ದೇಶದ್ರೋಹಿಗಳ ಬೆಂಬಲಕ್ಕೆ ನಿಂತ ಕಾಂಗ್ರೆಸ್, ಎಸ್ ಮುನಿಸ್ವಾಮಿ. ದೇಶದ್ರೋಹಿಗಳ ಬೆಂಬಲಕ್ಕೆ ನಿಂತ ಕಾಂಗ್ರೆಸ್, ಎಸ್ ಮುನಿಸ್ವಾಮಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ದೇಶದ್ರೋಹಿಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆ ಕೇಳಿ ಬರ್ತಿದೆ ಮತ್ತು ಆರೋಪಿಗಳನ್ನು ಖುಲಾಸೆ ಮಾಡಲಾಗಿದೆ ಎಂದು ಸಂಸದ ಎಸ್ ಮುನಿಸ್ವಾಮಿ ಗುಡುಗಿದರು. ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬುರವರ ಮತಪ್ರಚಾರಕ್ಕಾಗಿ ಆಯೋಜಿಸಲಾಗಿದ್ದ ಬೃಹತ್ ರೋಡ್ ಶೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದ ಶಾಸಕರಾಗಿದ್ದ ಅಖಂಡ ಶ್ರೀನಿವಾಸಮೂರ್ತಿ ಅವರ ಮನೆಗೆ ಬೆಂಕಿ ಮತ್ತು ಪೊಲೀಸರ ಮೇಲೆ ಕಲ್ಲು ತೂರಿದ ಜನರ ಪರ ನಿಂತಿದ್ದಾರೆ. ಪಾಕಿಸ್ತಾನದ ಏಜೆಂಟರಾದ ಎಸ್ಡಿಪಿಐನಂತಹ ದೇಶದ್ರೋಹಿಗಳ ಬೆಂಬಲಕ್ಕೆ ನಿಂತು ದೇಶದಲ್ಲಿ ಅಶಾಂತಿ ಸೃಷ್ಟಿಸುತ್ತಿದ್ದಾರೆ ಎಂದರು. ಇನ್ನು ದೇಶದ ಜನತೆಗೆ ವಂಚಿಸಿದ ಕಾಂಗ್ರೆಸ್. ಮನಮೋಹನ್ ಸಿಂಗ್ ಅಧಿಕಾರದ ಅವಧಿಯಲ್ಲಿ 2G spectrum, ಕಲ್ಲಿದ್ದಲು, ಕಾಮನ್ವೆಲ್ತ್ನಂತಹ ಸಾವಿರಾರು ಕೋಟಿ ಹಗರಣಗಳನ್ನು ಮಾಡಿ ದೇಶದ ಬೊಕ್ಕಸವನ್ನ ಖಾಲಿ ಮಾಡಿ ಜನರಿಗೆ ಮಕ್ಮಲ್ ಟೋಪಿ ಹಾಕಿದ್ರು. ಆದರೆ ನರೇಂದ್ರ ಮೋದಿಯವರು ಪ್ರಧಾನಿಯಾದ ನಂತರ ದೇಶವನ್ನ ಅಕ್ಷಯ ಪಾತ್ರೆಯನ್ನಾಗಿಸಿ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯುತ್ತಿದ್ದಾರೆ. ಅಂಬೇಡ್ಕರ್ ಸೋಲಿಸಿದ ಕಾಂಗ್ರೆಸ್. ಹೌದು, ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ನೆಹರು ಅವರು ಪ್ರಚಾರ ಮಾಡಿ 2 ಬಾರಿ ಸೋಲಿಸಿದರು. ಶವ ಸಂಸ್ಕಾರಕ್ಕೆ ಸ್ಥಳವನ್ನ ನೀಡದೆ ಅಪಮಾನಗೊಳಿಸಿದ್ರು. ಭಾರತ ರತ್ನ ನೀಡಲು ಮೀನಾಮೇಷ ಎನಿಸಿದ್ರು. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ 192 ಬಾರಿ ವಿಧಾನಿಸಿದ್ದು ಕಾಂಗ್ರೆಸ್ ಪಕ್ಷ. ಆದರೆ ಪ್ರಧಾನಿ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ನಂತರ ಅಂಬೇಡ್ಕರ್ ಅವರ ಹೆಸರನ್ನ ವಿಶ್ವದಲ್ಲಿ ಚಿರಸ್ಥಾಯಿಗೊಳಿಸಲು ಸಾವಿರಾರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಪಂಚತೀರ್ಥಗಳನ್ನು ಸ್ಥಾಪಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದವರಿಗೆ ದಲಿತ ಮತಗಳನ್ನು ಕೇಳುವ ನೈತಿಕತೆ ಇಲ್ಲ. ಸ್ಥಳೀಯ ಶಾಸಕರು ದಲಿತ ಸಮುದಾಯವನ್ನ ಎಡ ಬಲ, ದೊಡ್ಡದು ಚಿಕ್ಕದು, ತಮಿಳು ತೆಲುಗು ಕನ್ನಡ, ಒಕ್ಕಲಿಗ, ಹಿಂದುಳಿದ ವರ್ಗ ಎಂದು ಇಬ್ಬಾಗ ಮಾಡುವುದರ ಮೂಲಕ ಪ್ರತ್ಯೇಕ ಸಭೆಗಳನ್ನು ನಡೆಸಿ ಸಮುದಾಯಗಳ ನಡುವೆ ದ್ವೇಷ ರಾಜಕಾರಣದ ವಿಷ ಬೀಜ ಬಿತ್ತುವ ತಂತ್ರವನ್ನ ಮಾಡುತ್ತಿದ್ದಾರೆ. ಇದು ಶೋಭೆ ತರುವಂತದ್ದಲ್ಲ ಎಂದರು. ಕಾಂಗ್ರೆಸ್ ಮನೆ ಒಂದು ಮೂರು ಮೂರು ಬಾಗಿಲು. ಕೋಲಾರದಲ್ಲಿ ಕೆಎಚ್ ಮುನಿಸ್ವಾಮಿ ಬಾಣ ಮತ್ತು ರಮೇಶ್ ಕುಮಾರ್ ಬಾಣಗಳ ನಡುವೆ ಕಿತ್ತಾಟ ಜೋರಾಗಿದೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಹುದ್ದೆಗಾಗಿ ಡಿಕೆ ಶಿವಕುಮಾರ್ ಮತ್ತು ಸಿಎಂ ಸಿದ್ದರಾಮಯ್ಯನವರ ನಡುವಿನ ಮುಸುಕಿನ ಗುದ್ದಾಟ ಹೆಚ್ಚಾಗುತ್ತಿದೆ. ಕಾಂಗ್ರೆಸ್ ಮನೆ ಒಂದು ಮೂರು ಭಾಗಗಳಾಗಿದ್ದು, ಲೋಕಸಭಾ ಚುನಾವಣೆಯ ನಂತರ 4 ತಿಂಗಳ ಒಳಗಾಗಿ ವಿಧಾನಸಭಾ ಚುನಾವಣೆ ಬರುವ ಸಾಧ್ಯತೆಗಳು ಹೆಚ್ಚಾಗಿದೆ. ಮತದಾರರು ಸಿದ್ಧರಾಗಬೇಕು ಎಂದರು. ಇನ್ನು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ರಾಜ್ಯದಲ್ಲಿ ತೀವ್ರ ಬರಗಾಲ ಹೆಚ್ಚಾಗುತ್ತಿದೆ. ಕುಡಿಯಲು ನೀರು ಸಿಗುತ್ತಿಲ್ಲ. ಇದರ ಜೊತೆಯಲ್ಲಿ 10 ತಿಂಗಳ ಅಧಿಕಾರದ ಅವಧಿಯಲ್ಲಿ 1 ಲಕ್ಷ ಕೋಟಿ ಸಾಲ ಮಾಡಿ ರಾಜ್ಯವನ್ನ ಸಾಲದ ಸುಳಿಯಲ್ಲಿ ಸಿಲುಕಿಸಿದ್ದಾರೆ. ಕಾಂಗ್ರೆಸ್ 60 ವರ್ಷದಲ್ಲಿ ಮಾಡಲಾಗದ ಅಭಿವೃದ್ಧಿ ಕೆಲಸಗಳನ್ನ ಮೋದಿ 10 ವರ್ಷದಲ್ಲಿ ಮಾಡಿದ್ದಾರೆ. ಮಲ್ಲೇಶ್ ಬಾಬುರವರನ್ನ ಗೆಲ್ಲಿಸಿ ಶಾಶ್ವತ ನೀರಾವರಿ ಯೋಜನೆಗೆ ಸಹಕರಿಸಿ. ಇಡೀ ದೇಶವೇ ಪ್ರಧಾನಿ ನರೇಂದ್ರ ಮೋದಿಯವರ ಗೆಲುವಿಗೆ ಕಾತುರದಿಂದ ಕಾಯುತ್ತಿದೆ. ಆದ ಕಾರಣ ಕೋಲಾರ ಕ್ಷೇತ್ರದ ಮತದಾರರು ಮಲ್ಲೇಶ್ ಬಾಬುರವರಿಗೆ ಅತಿ ಹೆಚ್ಚು ಮತಗಳನ್ನು ನೀಡಬೇಕು. ಆ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರ ಕೈ ಬಲಪಡಿಸಬೇಕು. ಚುನಾವಣೆಯ ನಂತರ ಎಚ್.ಡಿ. ಕುಮಾರಸ್ವಾಮಿ ಅವರು ಕೃಷಿ ಅಥವಾ ನೀರಾವರಿ ಸಚಿವರಾಗುವುದು ಖಚಿತ. ತದನಂತರ ಜಿಲ್ಲೆಗೆ ಶಾಶ್ವತ ನೀರಾವರಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಅಭ್ಯರ್ಥಿ ಮಲ್ಲೇಶ್ ಬಾಬುರವರು ಮಾತನಾಡಿ, ನಾನು 2 ಬಾರಿ ಅಲ್ಪ ಮತಗಳಿಂದ ಸೋತಿದ್ದೇನೆ. ಆದರೂ ಕ್ಷೇತ್ರದಿಂದ ಪಲಾಯನವಾದ ಮಾಡಲಿಲ್ಲ. 73,000 ಮತಗಳನ್ನು ನನಗೆ ನೀಡಿದ್ದೀರಿ. ನಿಮ್ಮ ಋಣ ತೀರಿಸುವ ಅಗತ್ಯವಿದೆ. ಆದ ಕಾರಣ ಈ ಬಾರಿ ನನಗೆ ಮತ ಕೊಡಿ ಎಂದು ಮನವಿ ಮಾಡಿದರು.
ನೀವು ಪ್ರತಿ ಗ್ರಾಮಗಳನ್ನು ಹೋಗ್ಬೇಕು. ಇದು ಧರ್ಮ ಮತ್ತೆ ಅಧರ್ಮದ ಮಧ್ಯೆ ನಡೀತಾ ಇರ್ತಕ್ಕಂಥ ಯುದ್ಧ ಇದು. ಇದು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಸರ್ಕಾರದ ಬೊಕ್ಕಸ ಎಲ್ಲ ಖಾಲಿ ಮಾಡಿ, 2G ಹಗರಣ, ಕಲ್ಲಿದ್ದಲ ಹಗರಣ, ಆ ಹಗರಣ, ಈ ಹಗರಣ ಮಾಡಿ ಮಾಡಿ ಖಾಲಿ ಮಾಡಿ ಬೊಕ್ಕಸ ನರೇಂದ್ರ ಮೋದಿಜಿ ಅವರಿಗೆ ಖಾಲಿ ಚೆಂಬು ಕೊಟ್ರಿ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಆ ಖಾಲಿ ಚೆಂಬನ್ನ ಅಕ್ಷಯ ಪಾತ್ರೆಯಾಗಿ ಮಾಡಿ ಕೆಲಸ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಕರ್ನಾಟಕಕ್ಕೆ 1,82,000 ಕೋಟಿ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನೀವೇನ್ರಿ ಮಾಡಿದ್ರಿ? 5 ಗ್ಯಾರಂಟಿಗಳು ಕೊಡ್ತೀನಿ ಅಂತ ಹೇಳಿ, 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿ ಕೊಟ್ರ? ಕೊಟ್ರ? ಕೊಟ್ರಿ. ಅದಾದ್ಮೇಲೆ ನಮ್ಮ ನಿರುದ್ಯೋಗಿ ಯುವಕರಿಗೆ ತಿಂಗಳಿಗೆ 3,000 ಕೊಡ್ತೀನಿ ಅಂತ ಹೇಳಿದ್ರಿ, ಕೊಟ್ರ? ಚೆಂಬು ಕೊಟ್ರಿ. ಇವತ್ತು ಕುಡಿಯೋಕ್ಕೂ ನೀರು ಕೊಟ್ಟಿಲ್ಲ, ಇದಕ್ಕೋದ್ರೆ ತೊಳ್ಕೊಳಕ್ಕೂ ಕೊಟ್ಟಿಲ್ಲ, ಖಾಲಿ ಚೆಂಬು ಕೊಟ್ಟಿದ್ದೀರಿ ನೀವು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ, ನೀವು ಇಲ್ಲಿ MLA ಆದ್ಮೇಲೆ ಬರಗಾಲ ಅನ್ನೋದು ಶುರು ಆಗೈತೆ. ಯಾವ ಕೆರೆಗೂ ನೀರಿಲ್ಲ. ಇವತ್ತು ಕಾಂಗ್ರೆಸ್ ಮನೆ ಒಂದು ಮೂರು ಬಾಗ್ಲಾಗಿದೆ. ಒಂದ್ ಕಡೆ ಕೇಕ್ ಮುನಿಯಪ್ಪನ ಬಣ, ಒಂದ್ ಕಡೆ ರಮೇಶ್ ಕುಮಾರ್ ಬಣ. ಆ ರಮೇಶ್ ಕುಮಾರ್ ಹೇಳ್ತಾರೆ, "ಏ ರೈತರೇ, ಏ ಒಕ್ಕಲಿಗರೇ" ಅಂತಾರೆ. ಆ ಒಕ್ಕಲಿಗರು ಈ ಎಸ್ ಈ ಓಬಿಸಿಗಳು, ಈ ಮಹಿಳೆಯರು, ಈ ಯುವಕರು ಓಟ್ ಹಾಕಿದ್ರಿಂದಲೇ ನೀವೆಲ್ಲ MLAಗಳಾಗಿದ್ದು. ಇವರೆಲ್ಲ ಓಟ್ ಹಾಕಿಲ್ಲ, ನೀವು MLA ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಿಮ್ಗೆ ಇವತ್ತು ಮಲ್ಲೇಶ್ ಬಾಬು ಗೆದ್ದಿದ್ದಾದ್ಮೇಲೆ SN ನಾರಾಯಣಸ್ವಾಮಿಗೆ BP, sugar. ಈ ಕರ್ನಾಟಕದಲ್ಲಿ ಈ ಸರ್ಕಾರ ಒಂದ್ ಕಡೆ DK Shivakumar, ಒಂದ್ ಕಡೆ ಸಿದ್ದರಾಮಯ್ಯನವರು, ಇವರಿಬ್ರು ಜಗಳ ಆಡ್ಕೊಂಡು ಒಬ್ರನ್ನೊಬ್ರು ನೇತಾಡ್ಕೊಂಡು ಅವರಾಗೆ ಸರ್ಕಾರ ಬಿದ್ದೋಗ್ತೈತೆ. 4 ತಿಂಗಳಲ್ಲಿ ಎಲೆಕ್ಷನ್ ಬರ್ತೈತೆ, MLA election 4 ತಿಂಗಳಲ್ಲಿ ಬರ್ತೈತೆ. ರೆಡಿ ಆಗಿರ್ಬೇಕು MLA ಎಲೆಕ್ಷನ್ಗೆ. ಅದಕ್ಕೋಸ್ಕರ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸ್ಕೊಡ್ಬೇಕು. ನಿಮ್ಗೆ ಅಂಬೇಡ್ಕರ್ ಹೆಸರು ಹೇಳಕ್ಕೆ ನಾಚಿಕೆ ಆಗ್ಬೇಕು ನಿಮ್ಗೆ. ನಿಮ್ಗೆ ಅರ್ಹತೆ ಇಲ್ಲ ನಿಮ್ಗೆ. ಅಂಬೇಡ್ಕರ್ಗೆ ಅವಮಾನ ಮಾಡಿರ್ತಕ್ಕಂಥವ್ರು ನೀವು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನನೇ ಕೊಟ್ಟರು. ಆದ್ರೆ ಅವ್ರನ್ನ ಚುನಾವಣೆಯಲ್ಲಿ ನಿಲ್ಲಿಸಿ ನರೇಂದ್ರ ಮೋದಿಜಿ ಅವರು ಏನ್ ಇವತ್ತು ಅಂಬೇಡ್ಕರ್ ರೆಸ್ಪೆಕ್ಟ್ ಕೊಡ್ತಾವ್ರೆ, ಹಿಂದೆ ನೆಹರೂರವರು ಎರಡೆರಡು ಬಾರಿ ಅಂಬೇಡ್ಕರ್ನ ಸೋಲ್ಸೋದಕ್ಕೆ ಹೋಗಿ ಪ್ರಚಾರ ಮಾಡಿ ಸೋಲ್ಸಿರ್ತಕ್ಕಂಥ ಖಳನಾಯಕರು ನೀವು ಕಾಂಗ್ರೆಸ್ ಅವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಕಾಂಗ್ರೆಸ್ ಅವರು ತೀರೋದಂತ ಸಂದರ್ಭದಲ್ಲಿ ಡೆಲ್ಲಿಯಲ್ಲಿ 20 ಎಕರೆ 30 ಎಕರೆ ಜಾಗ ಇಟ್ಕೊಂಡಿದ್ದೀರಿ ನಿಮ್ ಸಮಾಧಿಗಳಿಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸತ್ತಂತ ಸಂದರ್ಭದಲ್ಲಿ 6 ಅಡಿಗೆ 3 ಅಡಿನೂ ಜಾಗ ಕೊಡಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಇವತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾ ಇದ್ದೀರಾ, ಸಂವಿಧಾನದ ಬಗ್ಗೆ ಮಾತಾಡ್ತಾ ಇದ್ದೀರಾ. ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ, ಈ ದೇಶದಲ್ಲಿ ಸಂವಿಧಾನನ ಹೆಚ್ಚು ಬಾರಿ 198 ಬಾರಿ ಚೇಂಜ್ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್, ಈ ಖಳನಾಯಕರು. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಅಂಬೇಡ್ಕರ್ ಹುಟ್ಟಿರ್ತಕ್ಕಂಥ ಜಾಗ, ಬೆಳೆದಿರ್ತಕ್ಕಂಥ ಜಾಗ, ಅವ್ರು ಸತ್ತಿರ್ತಕ್ಕಂಥ ಜಾಗ, ಅವ್ರು ಓದಿರ್ತಕ್ಕಂಥ ಜಾಗ, ಅದೇ ರೀತಿಯಲ್ಲಿ ಪಂಚ ತೀರ್ಥಗಳಂತ ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ ಅದನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರು. MLAಗಳನ್ನ, MPಗಳನ್ನ, ZPಗಳನ್ನ, TPಗಳನ್ನ, ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ ಎಲ್ಲ ಮಾಡಿರ್ತಕ್ಕಂಥ ಮತದಾರ ಪ್ರಭುಗಳು ನೀವೆಲ್ಲ ಇದ್ದೀರಿ ಇಲ್ಲಿ. ಮಾಧ್ಯಮದ ಮಿತ್ರರು ಇದ್ದೀರಿ ಇಲ್ಲಿ. ಇವತ್ತು ಬಂಗಾರಪೇಟೆಯಲ್ಲಿ ನಾವು ಇನ್ನೇನು ಮೆರವಣಿಗೆ ಬರಬೇಕು, ಬರ್ತಾ ಇದ್ದಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ಬಂದು ಈ ರ್ಯಾಲಿನ ಅಡ್ಡ ಹಾಕ್ತಾರೆ. ಈ ರ್ಯಾಲಿನ ಅಡ್ಡ ಹಾಕಕ್ ಬರಕ್ ನಿಮ್ ಕೈನಲ್ಲಿ ಆಗಲ್ಲ. ಮಲ್ಲೇಶ್ ಬಾಬು MP ಆಗೋದನ್ನ ತಡೆಯಕ್ಕೂ ನಿಮ್ ಕೈನಲ್ಲಿ ಆಗಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಈ ಬಂಗಾರಪೇಟೆ ತಾಲೂಕಿಗೆ, ಕೋಲಾರ ಜಿಲ್ಲೆಗೆ ಏನಾದ್ರೂ ಅಭಿವೃದ್ಧಿ ಕೆಲಸ ಆಗಿದೆ ಅಂದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣ.